ಹೆಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to my channel. ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ವಿಡಿಯೋದಲ್ಲಿ ಮೀಶೋಯಿಂದ ತರಿಸಿರ್ತಕ್ಕಂಥ ಕುರ್ತಿ ಹಾಗೆ ಮಮ್ಮಿಯ ಗಾರ್ಡನ್ ಯಾವ ರೀತಿ ಇದೆ ಅನ್ನೋದನ್ನು ತೋರಿಸ್ತೀನಿ. ಮೊದಲಿಗೆ ಈ ಪಿಕ್ಚರಲ್ಲಿ ನೋಡ್ತಾ ಇದ್ದೀರಲ್ವಾ, ಈ ಮೂರು ಡ್ರೆಸ್ ವಿತ್, ಅಂದರೆ ಕುರ್ತಿ ವಿತ್ ಪ್ಯಾಂಟ್ಸ್ ಬರ್ತಾ ಇದೆ just rupees seven hundred and thirty eight ರುಪೀಸ್ಗೆ. ಇದು ಫ್ಯಾಬ್ರಿಕ್ ಬಂದು ಪ್ಯೂರ್ ಕಾಟನ್ ಅಲ್ಲ, ಸ್ವಲ್ಪ ಮಿಕ್ಸ್ ಕಾಟನ್ ಬರುತ್ತೆ. ಹಾಗೆ ಈ ಪ್ರೈಸ್ಗೆ ಈ ಥರದ ಕ್ವಾಲಿಟಿ ವರ್ತ್ ಅಂತ ಅನಿಸುತ್ತೆ. ಯಾವುದೇ ರೀತಿ ಲಾಸ್ ಇಲ್ಲ. ಹಾಗೆ ಇದಕ್ಕೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ. ಸೊ ಬನ್ನಿ, ಸೆವೆನ್ ಥರ್ಟಿ ಏಯ್ಟ್ ರುಪೀಸಿಗೆ ಯಾವ ರೀತಿ ತ್ರೀ ಸೆಟ್ ಆಫ್ ಕುರ್ತೀಸ್ ಬರ್ತಿದೆ ತೋರಿಸ್ತೀನಿ. ಇದಕ್ಕೆ ದುಪ್ಪಟ್ಟ ಬರೋದಿಲ್ಲ, ಜಸ್ಟ್ ಟಾಪ್ ಮತ್ತು ಬಾಟಮ್ ಬರುತ್ತೆ. ತುಂಬ ದೊಡ್ಡ ದೊಡ್ಡ ಫ್ಲವರ್ಸ್ ಇಷ್ಟಪಡೋರು ಆ ಥರ ಡಿಸೈನಲ್ಲಿ ಈ ಕುರ್ತಿನ ನೀವು ನೋಡ್ಬೋದು. ಹಾಗೆ ಮೂರು ಕುರ್ತಿ ಕೂಡ ತ್ರೀ ಫೋರ್ ಸ್ಲೀವ್ಸ್ ಇರುತ್ತೆ. ನಾನು ತೋರಿಸ್ತೀನಿ, ನೀವು ನೋಡ್ತಾ ಇದ್ದೀರಲ್ವಾ, ಇದು ಟಾಪ್ ಮತ್ತು ಇವಾಗ ತೋರಿಸ್ತಾ ಇರೋದು ಪ್ಯಾಂಟ್. ಎಲ್ಲ ಸೈಜಲ್ಲೂ ಅವೈಲೇಬಲ್ ಇದೆ. ನಾನು ತೋರಿಸ್ತಾ ಇರೋದು ಡಬಲ್ ಎಕ್ಸೆಲ್ ಸೈಜಲ್ಲಿರೋದು. ನೀವೇನಾದರೂ ಆಫೀಸ್ ಹೋಗ್ತಾ ಇದ್ದೀರಾ ಅಥವಾ ಡೈಲಿ ವೇರ್ಗಾಗಿರ್ಬೋದು, ಹೊರಗಡೆ ಕೂಡ ಹಾಕ್ಕೊಂಡು ಹೋಗ್ಬೋದು. ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ. ಹಾಗೆ ಈ ವಿಡಿಯೋ ಯಾವುದೇ ರೀತಿ ಪ್ರಮೋಷ್ನಲ್ ವಿಡಿಯೋ ಅಲ್ಲ. ನಾನು ತರಿಸಿರ್ತಕ್ಕಂಥ ಪ್ರಾಡಕ್ಟ್ ನನಗೆ ತುಂಬ ಇಷ್ಟ ಆಯಿತು. ಹಾಗೆ ನಿಮಗೇನಾದರೂ ಯೂಸ್ಫುಲ್ ಆಗ್ಬೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನೀವು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇವಾಗ ಥರ್ಡ್ ಕುರ್ತಿ ನಾನು ಓಪನ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀರಲ್ವ, ಇದು ಸ್ವಲ್ಪ ಕ್ರೀಮ್ ಬರುತ್ತೆ. ಹಾಗೆ ಇಂಪಾರ್ಟೆಂಟಾಗಿ ಹೇಳಬೇಕಂದ್ರೆ ಯಾವುದಕ್ಕೂ ಲೈನಿಂಗ್ ಬಟ್ಟೆ ಇಲ್ಲ. ಸೊ ನೀವೇನು ಜಸ್ಟ್ ಹೊರಗಡೆ ನೋಡ್ತಾ ಇದ್ದೀರಾ ಅಷ್ಟೇ ಇರುತ್ತೆ. ಯಾವ ಡ್ರೆಸ್ಗೂ ಕೂಡ ಲೈನಿಂಗ್ ಇರೋದಿಲ್ಲ. ಹಾಗೆ ಪ್ಯಾಂಟ್ ಬಂದು ಎಲಾಸ್ಟಿಕ್ ಇರುತ್ತೆ. ವೇರ್ ಮಾಡೋದಕ್ಕೆ ತುಂಬಾ ಕಂಫರ್ಟಬಲ್ ಆಗಿದೆ. ಡೈಲಿ ವೇರ್ ಕೂಡ ಮಾಡ್ಬೋದು. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಡ್ರೆಸ್ ಕೆಳಗಡೆ ಒಂದು ಕೋಡ್ ಇರುತ್ತೆ, ಅದನ್ನು ಹಾಕಿ ನೀವು ಮೀಶೋದಲ್ಲಿ ಸರ್ಚ್ ಮಾಡ್ಬೋದು. ಅಥವಾ kurti combo set offers in Meesho ಅಂತ ಕೂಡ ನೀವು ಸರ್ಚ್ ಮಾಡಿದ್ರೆ ಈಸಿಯಾಗಿ ಸಿಕ್ಬಿಡತ್ತೆ. ಇನ್ನು ಇವಾಗ ತೋರಿಸ್ತಾ ಇರೋದು ನಮ್ಮ ಮಮ್ಮಿ ಮನೇಲಿ ಇರ್ತಕ್ಕಂಥ ಗಾರ್ಡನ್ ಯಾವ ರೀತಿಯಾಗಿದೆ ಅಂತ. ವರ್ಷ ವರ್ಷವೂ ಮಳೆಗಾಲದಲ್ಲಿ ತುಂಬಾ ಹೂ ಬಿಡುತ್ತಲ್ವ, ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಒಂದಷ್ಟು ತರಕಾರಿ ಕೂಡ ಇದೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಯೆಲ್ಲೋ, ಪಿಂಕ್, ವೈಟ್, ರೆಡ್ ಹೀಗೆ ತುಂಬ ಥರದ ದಾಸವಾಳ ಹೂಗಳನ್ನು ನೀವಿಲ್ಲಿ ನೋಡಬಹುದು. ಹಾಗೆ ಹೀರೆಕಾಯಿ ಮತ್ತು ಟೊಮ್ಯಾಟೊ, ಹಸಿಮೆಣ್ಸಿನ್ಕಾಯಿ ಕೂಡ ನಾನು ಪ್ಲಕ್ ಮಾಡಿರೋ ವಿಡಿಯೋ ಇದೆ, ಅದನ್ನು ಕೂಡ ನಾನು ಈ ವಿಡಿಯೋ ಎಂಡಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಗಾರ್ಡನಿಂಗ್ ಅಂದರೆ ಯಾರಿಗಿಷ್ಟ ಇರುತ್ತೆ, ಹಾಗೆ ಹೂವು ತರಕಾರಿ ಆಗಿರ್ಬೋದು, ಇದನ್ನೆಲ್ಲ ಬೆಳೆಯೋದಕ್ಕಾಗಿರ್ಬೋದು ಅಥವಾ ನೋಡೋದಕ್ಕೂ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ನಿಮಗೆ ತುಂಬಾ ಇಷ್ಟ ಆಗುತ್ತೆ. ತುಂಬ ವೆರೈಟಿಯಾಗಿರ್ತಕ್ಕಂಥ ಫ್ಲವರ್ಸ್ ನಿಮಗೆ ನೋಡೋದಕ್ಕೆ ಸಿಗತ್ತೆ. ಹಾಗೆ ಈ ವಿಡಿಯೋ ನೋಡ್ತಾ ಇದ್ದರೆ ನೀವೇ ಒಂದು ಗಾರ್ಡನ್ನ ವಿಸಿಟ್ ಮಾಡಿದ್ದೀರಾ ಅನ್ನೋ ಫೀಲ್ ಬರುತ್ತೆ.
ಅಷ್ಟು ಡಿಫ್ರೆಂಟಾಗಿರ್ತಕ್ಕಂಥ ಪ್ಲ್ಯಾಂಟ್ಸ್ ಆಗಿರ್ಬೋದು, ಫ್ಲವರ್ಸ್ ಆಗಿರ್ಬೋದು, ನೀವು ಈ ಗಾರ್ಡನಲ್ಲಿ ನೋಡ್ಬೋದು. ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಟೀಚರ್ಸ್ ಡೇಗೆ ನನಗೆ ಸ್ಕೂಲಿಂದ ಮತ್ತು ನನ್ನ ಸ್ಟೂಡೆಂಟ್ಸ್ ಬಂದಿರತಕ್ಕಂಥ ಪ್ರೀಷಿಯಸ್ ಗಿಫ್ಟ್ಸ್ ಅಂತಲೇ ಹೇಳ್ಬೋದು. ಅದು ಅವರ ಪ್ರೀತಿ. ಸೊ ಅವರು ಪ್ರೀತಿಯಿಂದ ಅವರ ಫೇವ್ರೆಟ್ ಮ್ಯಾಮ್ಗೆ ಏನೆಲ್ಲ ಗಿಫ್ಟ್ಸ್ ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದ್ರ ಜೊತೆ ಮಮ್ಮಿ ಒಂದು ಇಡೀ ತೆಂಗಿನಕಾಯನ್ನು ಉಪಯೋಗಿಸ್ಬಿಟ್ಟು ಅದರಿಂದ ಒಂದು ಗಣಪತಿಯನ್ನು ಕೆತ್ತಿದ್ದಾರೆ. ಅದಕ್ಕೂ ಕೂಡ ಈ ಎಲ್ಲ ದಾಸವಾಳಗಳನ್ನು ಅದಕ್ಕೆ ಡೆಕೋರೇಟ್ ಮಾಡಿ ಟೇಬಲ್ ಮೇಲೆ ಇಟ್ಟಿರೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸೊ ಅವರು ಮಾಡಿರ್ತಕ್ಕಂಥ ಬರೀ ಗಾರ್ಡನ್ನ ನೋಡ್ತಾ ಹೋದರೆ ಹೇಗೆ, ಅದ್ರ ಜೊತೆ ಒಂದು ಅವರಾಗಿ ಹಾಡಿರ್ತಕ್ಕಂಥ ಹಾಡು ಕೂಡ ಕೇಳಿದ್ರೆ ಅದ್ರ ಜೊತೆ ಗಾರ್ಡನ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತಲ್ವ. ಹಾಗಿದ್ರೆ ಬನ್ನಿ, ಅವರೇ ಹಾಡು ಹೇಳಿರೋ ಒಂದು ಹಾಡನ್ನು ಹಾಕ್ತೀನಿ. ಅದಾದಮೇಲೆ ನಾನು ನಿಮಗೆ ಮತ್ತೆ ಸಿಗ್ತೀನಿ.
ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ, ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ನೆನಪು ಮಾಡಿಕೊಂಡ್ರೆ ಈವಾಗ, ನೆನಪು ಮಾಡಿಕೊಂಡೆ ಈವಾಗ, ಮರುಗುದಾಗೇತಿ ಮನದಾಗ. ಹಬ್ಬ ಹರಿದಿನ ಬಂದಾಗ ಬಂದರು ಬಂದು ಬಳಗ, ಹಬ್ಬ ಹರಿದಿನ ಬಂದಾಗ ಬಂದರು ಬಂದು ಬಳಗ. ಸಂಭ್ರಮ ಇರ್ತಿತ್ತು ಮನಿಯಾಗ, ಸಂಭ್ರಮ ಇರ್ತಿತ್ತು ಮನಿಯಾಗ, ನೆಮ್ಮದಿ ಇತ್ತು ನಮಗಾಗ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ಗುಂಡ ಗಜಗ ಚಂದದಾಗ ಚಿನ್ನಿ ದಾಂಡು ಕೈಯಾಗ, ಗುಂಡ ಗಜಗ ಕಿಸೆದಾಗ ಚಿನ್ನಿ ದಾಂಡು ಕೈಯಾಗ. ಪಾಟಿ ಹಿಡಿದು ಬಗಲಾಗ, ಪಾಟಿ ಹಿಡಿದು ಬಗಲಾಗ, ಓಡುತ್ತಿದ್ವಿ ಶಾಲ್ಯಾಗ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ನೆನಪು ಮಾಡಿಕೊಂಡ್ರೆ ಈವಾಗ, ನೆನಪು ಮಾಡಿಕೊಂಡ್ರೆ ಈವಾಗ, ಮರುಗುದಾಗೇತಿ ಮನದಾಗ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ಅಡ್ಡಾಡ್ತಿದ್ವಿ ಅಡವ್ಯಾಗ ದನ ಕಾಯುತ್ತ ಗುಡಿದಾಗ, ಅಡ್ಡಾಡ್ತಿದ್ವಿ ಅಡವ್ಯಾಗ ದನ ಕಾಯುತ್ತ ಗುಡ್ದಾಗ. ಓಡಾಡ್ತಿದ್ವಿ ಕೆಸರಾಗ, ಓಡಾಡ್ತಿದ್ವಿ ಕೆಸರಾಗ, ಈಜಾಡತಿದ್ವಿ ಕೆರೆಯಾಗ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ಆಡತಿದ್ವಿ ಮಣ್ಣಾಗ, ತಿರುಗಾಡತಿದ್ವಿ ಬಿಸಿಲಾಗ, ಆಡತಿದ್ವಿ ಮಣ್ಣಾಗ, ತಿರುಗಾಡತಿದ್ವಿ ಬಿಸಿಲಾಗ. ಸುತ್ತಾಡ್ತಿದ್ವಿ ಮುಳ್ಳಾಗ, ಸುತ್ತಾಡ್ತಿದ್ವಿ ಕಟ್ಗ್ಯಾಗ, ಜೇನು ಬಿಡಿಸುತ್ತ ಬೇಲ್ಯಾಗ. ಗಿಡ ಮುಂಜಿನಾಟ ಆಡುವಾಗ ಜೋತಾಡ್ತಿದ್ವಿ ಗಿಡದಾಗ, ಮಂಗ್ಯಾನಾಟ ಆಡುವಾಗ ಜೋತಾಡ್ತಿದ್ವಿ ಮರದಾಗ.
ಖುಷಿಯಿಂದ ಹಾಕುತ್ತ ಕೂಗ, ಖುಷಿಯಿಂದ ಹಾಕುತ್ತ ಕೂಗ, ಜಿಗಿತಿದ್ವಿ ಮೇಲಿಂದ ತೆಳಗ, ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ನೆನಪು ಮಾಡಿಕೊಂಡ್ರೆ ಈವಾಗ, ನೆನಪು ಮಾಡಿಕೊಂಡ್ರೆ ಈವಾಗ ಮರುಗೋದಾಗೆ ಮನದಾಗ, ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ಮುಟ್ಕ ಮಾಡಿಸಿ ತಿಂತಿದ್ವಿ, ನುಚ್ಚ ಮಜ್ಜಿಗೆ ಉಣ್ತಿದ್ವಿ. ಮುಟ್ಕ ಮಾಡಿಸಿ ತಿಂತಿದ್ವಿ, ನುಚ್ಚ ಮಜ್ಜಿಗೆ ಉಣ್ತಿದ್ವಿ. ಪಲ್ಲಂಗ ಹಾರಾಡತಿದ್ವಿ, ಮನಿಮಠ ಮರಿತಿದ್ವಿ. ಪಲ್ಲಂಗ ಹಾರಾಡತಿದ್ವಿ, ಮನಿ ಮಠ ಮರಿತಿದ್ವಿ. ತಂಗಳ ಮುಂಗಳ ಉಣ್ತಿದ್ವಿ, ಹಕ್ಕಿ ಕಾಯಕ ಹೋಗ್ತಿದ್ವಿ. ತಂಗಳ ಮುಂಗಳ ಉಣ್ತಿದ್ವಿ, ಹಕ್ಕಿ ಕಾಯಕ ಹೋಗ್ತಿದ್ವಿ. ದೆವ್ವ ಗಿವ್ವ ಮಾಡ್ತಿದ್ವಿ, ದೆವ್ವ ಗಿವ್ವ ಮಾಡ್ತಿದ್ವಿ. ಹೊಲದಾಗ ನಾವು ದುಡಿತಿದ್ವಿ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ನೆನಪು ಮಾಡಿಕೊಂಡ್ರೆ ಈವಾಗ, ನೆನಪು ಮಾಡಿಕೊಂಡೆ ಈವಾಗ ಮರುಗೋದಾಗೆ ಮನದಾಗ, ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ಎಮ್ಮಿ ಮ್ಯಾಲ ಕುಂಡ್ರತಿದ್ವಿ, ಎತ್ತಿನ ಗಾಡ್ಯಾಗ ಹತ್ತಿದ್ವಿ. ಎಮ್ಮಿ ಮ್ಯಾಲ ಕುಂತಿದ್ವಿ, ಎತ್ತಿನ ಗಾಡ್ಯಾಗ ಹೋಗ್ತಿದ್ವಿ. ಎಲ್ಲರೊಂದಿಗೆ ಬೆರಿತಿದ್ವಿ, ಎಲ್ಲರೊಂದಿಗೆ ಬೆರಿತಿದ್ವಿ. ಭೇದ ಭಾವಿಲ್ದೆ ಬಾಳ್ತಿದ್ವಿ. ಕಳ್ಳ ಪೊಲೀಸರಾಗ್ತಿದ್ವಿ, ಕುಂಟೆ ಬಿಲ್ಲೆ ಆಡ್ತಿದ್ವಿ. ಕಳ್ಳ ಪೊಲೀಸರಾಗ್ತಿದ್ವಿ, ಕುಂಟೆ ಬಿಲ್ಲೆ ಆಡ್ತಿದ್ವಿ. ಲಗೋರಿ ಹೂಡಿ ಹೊಡಿತಿದ್ವಿ, ಲಗೋರಿ ಹೂಡಿ ಹೊಡಿತಿದ್ವಿ. ಹೊಡಿಯಾಕ ಬಂದರೆ ಓಡ್ತಿದ್ವಿ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ಹರಕ್ಕ ಚಡ್ಡಿ ಹಾಕ್ತಿದ್ವಿ, ಗುಂಡಿ ತೋರ್ಸ್ಕೊಂಡು ಹರ್ತಿದ್ವಿ. ಹರಕ್ಕ ಚಡ್ಡಿ ಹಾಕ್ತಿದ್ವಿ, ಬುರಿಗುಂಡಿಲೇ ತಿರುಗ್ತಿದ್ವಿ. ಹಣ್ಣ ಹರಿಯಾಕ ಹೋಗ್ತಿದ್ವಿ, ಹಣ್ಣ ಹರಿಯಾಕ ಹೋಗ್ತಿದ್ವಿ. ಹಣ್ಣಾಗಿ ಮನೆಗೆ ಬರ್ತಿದ್ವಿ. ಗಂಡ ಹೆಂಡತಿ ಆಗ್ತಿದ್ವಿ, ಜೋಡಿ ಕೂಡಿ ಆಡ್ತಿದ್ವಿ. ಗಂಡ ಹೆಂಡತಿ ಆಗ್ತಿದ್ವಿ, ಜೋಡಿ ಕೂಡಿ ಆಡ್ತಿದ್ವಿ. ಗುಳ್ಳವ ನಾಡಕ ಹೋಗ್ತಿದ್ವಿ, ಗುಳ್ಳವ ನಾಡಕ ಹೋಗ್ತಿದ್ವಿ. ಗಾಳಿಪಟ ಹಾರಿಸ್ತಿದ್ವಿ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ನೆನಪು ಮಾಡಿಕೊಂಡ್ರೆ ಈವಾಗ, ನೆನಪು ಮಾಡಿಕೊಂಡ್ರೆ ಈವಾಗ ಮರುಗುದಾಗೇತಿ ಮನದಾಗ, ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ಹಗೆದನ ಜೋಳ ತಿಂತಿದ್ವಿ, ಹರಿವೆನ ನೀರ ಕುಡಿತಿದ್ವಿ. ಹಗೆದನ ಜೋಳ ತಿಂತಿದ್ವಿ, ಹರಿವೆನ ನೀರ ಕುಡಿತಿದ್ವಿ. ಹಡೆದವ್ರು ಹೇಳ್ದಂಗೆ ಕೇಳ್ತಿದ್ವಿ, ಹಡೆದವ್ರು ಹೇಳ್ದಂಗೆ ಕೇಳ್ತಿದ್ವಿ. ಮನೆಗೆ ಮಕ್ಕಳಾಗ್ತಿದ್ವಿ.
ನೋಡುತ್ತಿರ್ಲಿಲ್ಲ ತಿತ್ತ ಇರತಿತ್ತ ಒಂದ ಚಿತ್ತ, ನೋಡುತ್ತಿರ್ಲಿಲ್ಲ ತಿತ್ತ ಇರತಿತ್ತ ಒಂದ ಚಿತ್ತ. ಜವಾರಿ ಕೂಳಿನ ತಾಕತ್ತ ಆಗಿನ ಹುಡುಗರ ಗಮ್ಮತ್ತ, ಈಗಿನವರಿಗೆ ಏನು ಗೊತ್ತಾ? ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ನೆನಪು ಮಾಡಿಕೊಂಡ್ರೆ ಈವಾಗ, ನೆನಪು ಮಾಡಿಕೊಂಡ್ರೆ ಈವಾಗ ಮರುಗೋದಾಗೇತಿ ಮನದಾಗ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ಮಮತೆ ಅನ್ನೋದು ಮಣ್ಣಾತ, ಸಂಬಂಧಕ ಬೆಲೆ ಇಲ್ಲದಾತ. ಮಮತೆ ಅನ್ನೋದು ಮಣ್ಣಾತ, ಸಂಬಂಧಕ ಬೆಲೆ ಇಲ್ಲದಾತ. ಶಾಣೆತನ ಹೆಚ್ಚಾತ, ಶಾಣೆತನ ಹೆಚ್ಚಾತ, ಮನುಷ್ಯಗ ಮನಸ ಬದಲಾತ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ, ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ನೆನಪು ಮಾಡಿಕೊಂಡ್ರೆ ಮನದಾಗ, ನೆನಪು ಮಾಡಿಕೊಂಡ್ರೆ ಮನದಾಗ ಮರುಗೋದಾಗೇತಿ ಮನದಾಗ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ, ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ, ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ.
ಸೊ ಹಾಡು ಕೇಳ್ತಾ ಹಾಗೆ ಗಾರ್ಡನ್ ಯಾವ ರೀತಿ ಇತ್ತು ಅಂತ ನೋಡಿದ್ರಲ್ವ. ಇವಾಗ ನಾನು ನನಗೆ ಟೀಚರ್ಸ್ ಡೇಗೆ ಬಂದಿರತಕ್ಕಂಥ ಗಿಫ್ಟ್ಸನ್ನು ತೋರಿಸ್ತಾ ಇದ್ದೀನಿ. ನಾನು ಟೀಚರ್ ಆದಮೇಲೆ ಇದು ನನ್ನ ಫಸ್ಟ್ ಟೀಚರ್ಸ್ ಡೇ ಸೆಲೆಬ್ರೇಷನ್, ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದೆಲ್ಲ ಒಂದು ವಸ್ತುವಾಗಿ ನೀವು ನೋಡ್ತಾ ಇರ್ಬೋದು, ಬಟ್ ಪ್ರತಿದಿನ ಆ ಮಕ್ಕಳು ನಮಗೆ ಕೊಡೋ ಪ್ರೀತಿ ಇರತ್ತಲ್ಲ, ಅದು ಪ್ರೈಸ್ಲೆಸ್ ಅಂತಲೇ ಹೇಳ್ಬೋದು. ಬಟ್ ಅದನ್ನು ನಿಮಗೆ ತೋರಿಸೋದಕ್ಕೆ, ಶೇರ್ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ, ಹಾಗಾಗಿ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.